Hey guys, welcome back to new vlog. Actually ಇವಾಗ ನಿಮಗೆ ಸ್ವಲ್ಪ ಅನ್ಸ್ಬೋದು, ವಿಡಿಯೋದಲ್ಲಿ ಸ್ವಲ್ಪ ನಿಮಗೆ ಈಗ ಅನ್ಸ್ಬೋದು ಏನಂದರೆ ಸ್ವಲ್ಪ ಕ್ಲಾರಿಟಿ ಏನಾದರೂ ಸ್ವಲ್ಪ ಡಿಫ್ರೆಂಟ್ ಕಾಣ್ತಿರ್ಬೋದು ಸ್ವಲ್ಪ ಸ್ವಲ್ಪ. ಇವಾಗ ನನ್ನ ಹಳೆ ಫೋನು ವಿವೋ ಫೋನಲ್ಲಿ ಇವಾಗ ವ್ಲಾಗ್ ಮಾಡ್ತಿದ್ದೀನಿ. ಐಫೋನ್ ಆ್ಯಕ್ಚುಲಿ ಇವಾಗ ಚಾರ್ಜಿಗೆ ಹಾಕಿದ್ದೀನಿ. ಅದು ಬೆಳಗ್ಗೆ ಎಲ್ಲ ವ್ಲಾಗ್ ಎಲ್ಲ ಎಡಿಟ್ ಮಾಡಿದ್ನ, ಎಡಿಟ್ ಮಾಡಿ ಅಪ್ಲೋಡ್ ಎಲ್ಲ ಮಾಡಾದ್ಮೇಲೆ ಸ್ವಲ್ಪ ಚಾರ್ಜ್ ಇತ್ತು. ಬಟ್ ನಾನೇ ಆಮೇಲೆ ಹಂಗೆ ಹಾಕೋಣ ಅಂದ್ಬಿಟ್ಟು ಆಮೇಲೆ ಮರ್ತೋಗಿತ್ತು, ಆಮೇಲೆ ಹಾಕೇ ಇರಲಿಲ್ಲ. ಸೊ ಆಮೇಲೆ ಈಗ ವ್ಲಾಗ್ ಶುರು ಮಾಡೋಣ ಅಂತ ಅನ್ಕೊಂಡೆ ಅಷ್ಟೊತ್ತಿಗೆ ಐಫೋನಲ್ಲಿ ಚಾರ್ಜ್ ಏನು ಇರಲಿಲ್ವಾ, ಅದಕ್ಕೆ ಈಗ ಅದನ್ನ ಇಲ್ಲೇ ಚಾರ್ಜಿಗೆ ಈಗ ಹಾಕಿದ್ದೀನಿ, ಚಾರ್ಜ್ ಆಗ್ತೈತೆ. ಒಂದೊಂದು ಟೈಮು ಎಕ್ಸಾಮ್ ಟೈಮಲ್ಲಿ ಹೆಂಗೆ ಅಂದರೆ ಒಂದೊಂದು ಸಬ್ಜೆಕ್ಟಿಗೆ ಓದೋಕ್ಕೆ ಮನ್ಸು ಬರುತ್ತೆ, ಒಂದೊಂದು ಸಬ್ಜೆಕ್ಟಿಗೆ ಓದಕ್ಕೆ ಮನಸ್ಸೇ ಬರಲ್ಲ ಗುರು. ನೀವು ಎಷ್ಟೇ ಇಂಟ್ರೆಸ್ಟ್ ಕೊಟ್ಟು ಕುತ್ಕೊಂಡ್ರು ಒಂದೊಂದು ಏನಿಲ್ಲ. ನಡಿ ಕೆಳಗೆ ನಡಿ. ಗೈಸ್ ನೋಡಿ, ಗೈಸ್ ನಮ್ಮ ಚಾರ್ಲಿಗೆ ಇಲ್ಲಿ ಯಾರೋ ಸ್ಕೂಲ್ ಮಕ್ಕಳು ಬರ್ತಾರೆ. ಚಾರ್ಲಿ ಬರ ಇಲ್ಲಿ, ಬೈಲಿ. ಇಲ್ಲಿ 4 ಗಂಟೆ ಹಂಗೆ ಆಗ್ತಿದ್ದಂಗೆ ಇಲ್ಲಿ ಸ್ಕೂಲ್ ಮಕ್ಕಳು ಬರ್ತಾರೆ. ಇಲ್ಲ ಮನೆ ಗೇಟ್ ಹತ್ರಕ್ಕೆ ಬಂದ್ಬಿಟ್ಟು ಚಾರ್ಲಿ ಅಂತ ಇದಕ್ಕೆ ಉರಿಸ್ತಾರೆ, ಆಮೇಲೆ ಹೋಯ್ತಾರೆ. ಇದು ತಗೊಳ್ಳಿ ಹೋಗಿ ಬೊಗ್ಳುತ್ತಾರೆ. ಹೋಗ ಬೊಗ್ಲ ಇವಾಗ, ಹೋಗಿ ಹೋಗಿ ಬೊಗ್ಳು, ಚೂ ಚೂ ಬಿಡು, ನಂಗಲ್ಲ ಅಲ್ಲಿಗೆ ಹೋಗಿ ಚೂ ಬಿಡು ಅಂತ. ಚೂ ಚೂ.
ಏನಕ್ಕೆ ಹಂಗೆ ಮಾಡ್ತಿದ್ಯಾ?
ನಮ್ಮಮ್ಮ ಶಾಕ್ ಆಗ್ತಾರೆ, ಏನು ಈ ಫೋನಲ್ಲಿ ವ್ಲಾಗ್ ಮಾಡ್ತಿದ್ಯಲ್ಲ ಅಂತ. ಐಫೋನಿಂದ ಯಾಕೋ ಕ್ಯಾಮ್ರಾ ಬರ್ತಿಲ್ಲ,
ಓಹೋ,
ಅಂದರೆ ಬ್ಲ್ಯಾಕ್ ಬ್ಲ್ಯಾಕ್ ಬತ್ತೈತಪ್ಪ. ಲೆನ್ಸ್ ಮೇಲೆ ಏನೋ ಇದಾಗಿರ್ಬೇಕತ್ಲಾಗ ಲೆನ್ಸ್ ಬಿಚ್ತೀನಿ, ಆ ಕ್ಯಾಪು, ಲೆನ್ಸ್ ಕ್ಯಾಪು.
ಹಾಂ ಹಾಂ, ಹಂಗಲ್ಲ, ತಗೊಂಬ ಇಲ್ಲಿ, ನಾನು ಸರಿ ಮಾಡ್ಕೊಡ್ತೀನಿ.
ನಿಂಗೇನಮ್ಮ ಗೊತ್ತು?
ನನ್ಗೆ ಗೊತ್ತು,
ಇದೇನಿದು ತಲೆ ಕೂದಲು ಅಲ್ಲ, ಬೈಕ್ ಬ್ರೌನ್ ಆಗೈತೆ.
ಬಿಳಿಯಾಗಿದೆ. ಹಾಂ, ಮೆಹಂದಿ.
ಇಲ್ಲ, ಅದು ಸ್ವಲ್ಪ ಸರಿ ಮಾಡಿಸ್ಬೇಕು ಐಫೋನ್ನ.
ಓಕೆ,
ಗೊತ್ತಿಲ್ಲ, ಸ್ವಲ್ಪ ಬ್ಲ್ಯಾಕ್ ಬತ್ತೈತೆ ಕಣಮ್ಮ. ಮೋಸ್ಟ್ಲಿ ಆ ಲೆನ್ಸ್ ಗಾರ್ಡಲ್ಲಿ ಏನೋ ಸ್ಕ್ರ್ಯಾಚ್ ಏನೋ ಆಗಿರಬೇಕು.
ಇದರಲ್ಲಿ
ಇದರಲ್ಲಿ ಚೆನ್ನಾಗಿ ಬತ್ತೈತಲ್ಲ ಅಮ್ಮ. ಏನಾರು ಐತಾ ತಿನ್ನೋಕ್ಕೆ?
ಊಟ
ಊಟ ಆಯ್ತಲ್ಲ?
ಬಾಯಿಲಿ.
ಹಾಂ,
ಏ ಚಾರ್ಲಿ, ಸುಮ್ಮನೆ ಬಂದು ನಿಲ್ಲದಿಲ್ಲಿ. ಅದು ತಗೊಂಬ ಇಲ್ಲಿ, ನಾನು ಸರಿ ಮಾಡ್ತೀನಿ ಈಗ.
ನೀನೇನು ಸರಿ ಮಾಡ್ತೀಯಾ? ಗೈಸ್, ನಾವಮ್ಮ ಆ್ಯಕ್ಚುಲಿ ಫಿಶ್ ಟ್ಯಾಂಕ್ ನೀನು ಕ್ಲೀನ್ ಮಾಡಿಲ್ಲ ಅಲ್ವಾ? ನೋಡಿ, ಕ್ಲೀನ್ ಏನೂ ಮಾಡಿಲ್ಲ, ಬಟ್ ಮುಂಚೆಗಿಂತ ಇವಾಗ ಸ್ವಲ್ಪ ಕ್ಲೀನ್ ಕಾಣ್ತೈತೆ.
ನೀರು ಚೇಂಜ್ ಮಾಡಿದ್ದು ಮಂಗ.
ಹೌದಾ? ಮತ್ತೇನೋ ಪೌಡ್ರ್ ಏನೋ ಹಾಕ್ತೆ ಅಂದೆ?
ನೀರು ಚೇಂಜ್ ಮಾಡಿ ಹಾಕಿದ್ದು. ಮತ್ತು ಹಿಂಗೆ ಗ್ಲಾಸೆಲ್ಲ ಎಷ್ಟು ಎಲ್ಲ ತೆಗೆದು ನೀರೆಲ್ಲ ಜಾರ್ ಬೀಳ್ತಾ ಇದ್ದೆ.
ನೀ ಓ ಫುಲ್ಲು ಹೌದಾ?
ಇದನ್ನೆಲ್ಲ ನೀನು ಮಾಡಬೇಕು, ನಾನು ಮಾಡ್ತಾ ಇದ್ದೀನಿ.
ನಾನು ಯಾವತ್ತೂ ಮನೆಗೆ ಫಿಶ್ ತಗೊಬನ್ನಿ ಅಂತ ಹೇಳಿಲ್ಲಪ್ಪ.
ನಾಚಿಕೆ ಆಗಬೇಕು ನಿನಗೆ.
ಯಾಕಮ್ಮ?
ಅದಕ್ಕೆ
ಬೇಕಾದ್ರೆ ನಾನು ಚಾರ್ಲಿನೆಲ್ಲ ಇಟ್ಕೊಳ್ಳಲ್ವಾ ಟೈಮ್ ಟೈಮಿಗೆ?
ಟೈಮ್ ಟೈಮಿಗೆ ತಿಂತೀಯ ತಾನೆ?
ಹ್ಞೂ, ತಿಂತೀನಿ.
ಹ್ಞೂ, ಮತ್ತೆ ಸುಮ್ಮನೆ ಈ ಏನಾರ ಐತಾ ಅಂತೀಯ?
ನೀನು ನಮ್ಮ ಮನೆಗೆ ಒಂಥರ ನೀನು ಹೆಬ್ಬುಲಿ ಇದ್ದಂಗೆ.
ಕೆಲಸ ಮಾಡಕ್ಕ
ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮಪ್ಪ ಹೆಂಗೆ ಅಂದರೆ, ಇವಾಗ ಕರೆಕ್ಟಾಗಿ ನಮ್ಮಮ್ಮ ಹೋಗಿ ಈಗ ಟೀ ಇಟ್ಟರು, ಅಂದರೆ ಟೀ ಬಿಸಿ ಮಾಡ್ತವ್ರ.
ಇಲ್ಲ, ಟೀ ಇಟ್ಟೆ, ಪಪ್ಪಂಗೂ ಸೇರಿಟ್ಟಿದ್ದೀನಿ.
ನಮ್ಮಪ್ಪ ಕರೆಕ್ಟ್ ಟೈಮಿಗೆ ಬರ್ತಾರೆ ಗುರು. ಎಷ್ಟೋ ಸಲ, ಸುಮಾರು ಸಲ ಅನ್ಕೊಳ್ಳಿ
ಸುಮಾರು ಸತಿಲ್ಲ, ಒಂದು ಸತಿನೂ ಮಿಸ್ ಆಗಿಲ್ಲ.
ಅಲ್ವಾ? ಯಾವಾಗ ನಮ್ಮಮ್ಮ ಹಿಂಗೆ ನಮ್ಮಪ್ಪ ಇಲ್ದೆ ಹೋದ್ರ ಟೈಮಲ್ಲಿ ಹಿಂಗೆ ಟೀ ಇಡಕ್ಕೆ ಹೋಗ್ತಾರಾ, ಅಷ್ಟೊತ್ತಿಗೆ ತಗೊಳಪ್ಪ ನಮ್ಮಪ್ಪ ಬಂದೇ ಬಿಡ್ತಾರೆ ಮನೆಗೆ.
ಟೀಗುವೆ ಪಪ್ಪಂಗೂ ಯಾವುದೋ ಜನ್ಮದ ನಂಟು, ಅನುಬಂಧ.
ಟೀ, ಕಾಫಿ. ಹಂಗಂತೀಯ?
ಇನ್ನೇನು ಮತ್ತೆ?
ನನ್ನ ಮಗನೇ.
ಅದು ಹೆಂಗೆ ಕರೆಕ್ಟಾಗಿ ಬಂದ್ರಿ ಪಾಪ?
ಹೇಗೆ ಹೇಳ್ತೀಯ?
ಟೀ ಅಮ್ಮ ಕರೆಕ್ಟಾಗಿ ಟೀ ಇಡ್ತು, ನೀವು ಬಂದ್ರಿ. ಹಾಂ, ಕೇಳಿಸ್ಕೊಂಡ್ರ?
ಜನ್ಮದ ಜನ್ಮದ ನಂಟು.
ಏನಂದ್ರು ಗೊತ್ತೇ ಇವಾಗ? ಅದು ಮೊದಲಿಂದನೂ ಸೆಳೆತ ಅಂದರು.
ಅಲ್ವಾ?
ನಾನೇ ವಿಡಿಯೋದಲ್ಲಿ ಅದನ್ನೇ ಹೇಳ್ತಿದ್ದೆ, ಸುಮಾರು ಸಲ ಅಲ್ಲ, ಡೈಲಿನೇ ಹೇಳ್ಬೇಕಂದ್ರೆ.
ಜನ್ಮದ ನಂಟು ಅಂತಾರಲ್ಲ ಹಂಗೆ.
ಇವಾಗ ಏನು ಗೊತ್ತಾ, ನಾಳೆ ಎಕ್ಸಾಮ್ ಮುಗಿಸ್ಕೊಂಡು ಬರ್ತೀನಲ್ಲ ಅವ್ವ, ಅಥವಾ ಬಿಡು ಹಂಗತ್ವ, ಹೋಗಿ ಡ್ರೆಸ್ ಸಾರ್ ಚೇಂಜ್ ಮಾಡಂಗಾರೆ ಬೇಡ, ಎಲ್ಲಿಗೂ ಬೇಡ, ಕುತ್ಕೊಂಡು ಓದ್ಕೋತೀನಿ.
ಫುಲ್ ಕೇಳಿಸ್ಕೊ, ಫುಲ್ ಕೇಳಿಸ್ಕೊ, ಫುಲ್ ಕೇಳು.
ಫುಲ್ ಅಲ್ಲ, ಇಷ್ಟ ಅಲ್ಲ, ನೀನು ಪಪ್ಪನ ಮುಂದೆ ಸುಮ್ಮನಾಗ್ಬಿಟ್ಟು ಇವಾಗ ಹೊರಗಡೆ ಬಂದ್ಬಿಟ್ಟು ಇನ್ನು ಸೀದಾ ರತ್ನಂ ಸಿಲ್ಕಿಗೆ ಹೋಗೋಣ ಅಂತೀಯಲ್ಲ. ಅಮ್ಮ ಬುಡಮ್ ಬಾ ಅಮ್ಮ, ಸಂತೆಗೆ ಹೋಗೋಣ.
ಏಯ್, ಸಂತೆಗೆ ದುಡ್ಡು ಬೇಡವಾ?
ಇಲ್ಲ ಅಮ್ಮ, ಲೇಡೀಸ್ ಇರ್ತಾರೆ, ಹೋಗ್ ಬಾ.
ಬೇಡ ಬಾ ಮಗ್ನೆ, ನಾನು
ಗೈಸ್, ಇಲ್ಲಿ ನಮ್ಮಮ್ಮ ನಾನು ಸಂತೆ ಕರ್ಕೊಂಡು ಬಂದಿಲ್ಲ, ಇಲ್ಲಿ ಯಾವ್ದೋ ಬಟ್ಟೆ ಅಂಗಡಿ ಕರ್ಕೊಂಡು ಬಂದವ್ರು, ಅದು ಬರೀ ಲೇಡೀಸ್ದು.
ಏ ಬಾರ ಚಿನ್ನಿ, ಬೇಗ.
ಸರಿ, ಅಲ್ಲಿ ಹೊರಗಡೆ ನಿಂತಿರ್ತೀನಿ, ಫುಲ್ ಒಳಗಡೆ ಎಲ್ಲ ಬರಲ್ಲ ನಾನು.
ಬೇಡ ಬಾ, ಸುಮ್ಮನೆ ಸುಮ್ಮನೆ ಬಾ. ಲಾಕ್ ಮಾಡಿದ್ಯಾ ನೀಟಾಗಿ?
ಬರೀ ಲೇಡೀಸ್. ಏ ಬಾ, ಲಾಕ್ ಯಾರೋ ಎತ್ತಾಕೊಂಡಾದ್ರು ಹೋಲಿ.
ನೋಡಿ ಅಲ್ಲಿ ಜೆಂಟ್ಸ್ ಎಲ್ಲ ಇಲ್ವಾ ಅಲ್ಲಿ?
ಅವನು ಲೇಡೀಸ್, ಅವ ಇಷ್ಟಕ್ಕೊಂದು ಲೇಡೀಸ್ ಅವರಲ್ಲಮ್ಮ.
ಬೇಡ ಬಾ ಸುಮ್ಮನೆ.
ಇಲ್ಲ ನಾನು ಚೇರ್ ಮೇಲೆ ಕೂತಿರ್ಲಾ ಅಮ್ಮ? ಇಲ್ಲಿ ಹೊರಗಡೆ ಇರ್ತೀನಿ.
ಆಯ್ತು ಆಯ್ತು.
ಏ ಆ ಆ ಏ ಆ ಏ ಆ ಆ ಆಡು ಬಾ ಮಗ ಭೀಮ.
ಹಾ, ಬತ್ತೀಯಣ್ಣ. ಅಲ್ಲ, ವಾಯ್ಸ್ ಅಲ್ಲಿ ಟಚ್ ಆಗ್ತಿಲ್ಲ ರೀಲ್ ನೋಡಲಿ.
ಏನು?
ಅಲ್ಲಿ ನೋಡು, ಮ್ಯಾಚ್ ಆಗ್ತಿಲ್ಲ.
ನಿನ್ ರೀಲು ವಾಯ್ಸ್ಗೂ ಅದಕ್ಕೂ ಮ್ಯಾಚ್ ಆಗ್ತಿಲ್ಲ. ಒಂದ್ 3 ಸೆಕೆಂಡ್ಸ್ ಬಿಟ್ಟು ಬರ್ತಾ ಇದೆ.
ಹೌದಾ, ಹಂಗಾಗ್ತಿದ್ಯಾ?
ಹಾ,
ಹಂಗ.
ಮುಂಚೆ ಫೋನ್ ಮಾಡಿ ಹೇಳ್ಬೇಕು ತಾನೆ.
ನಾ ಈಗ ಯಾರು ನೆಟ್ಟೆ ಆನ್ ಮಾಡಿಲ್ಲ ಗೊತ್ತಾ?
ಈಗ ನೋಡಿದ್ ಕಣ ಮಂಗ್ಯ.
ಇವಾಗ ಆನ್ ಮಾಡಿ ನೋಡಿದ್ದು.
ಇಸ್ಕೋ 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 ಸರತ. ಐ ಅಲ್ಲಂಡ ಇಸ್ಕೋ.
ಮತ್ತೆ ಅದೇ ಏನ್ರಿ ಸಮಾಚಾರ?
ತಗೊಳ, ಟೇಸ್ಟ್ ಮಾಡು.
ತಾಳದಿಲ್ಲ.
ಏ ಇಲ್ಲ, ತಿನ್ನಿ. ನಂಗೆ ಫಸ್ಟ್ ನಂಗೆ ಗೊತ್ತಲ್ಲ, ಮಸಾಲೆ ಇದು ಮಸಾಲೆ ನಾನೇ ತಿಂತೀನಿ. ಅಲ್ಲಿ ನಮ್ಮಮ್ಮ ಅಲ್ಲಿ ಸೀರೆ ತಗೊಳಕ್ ಹೋಗೋರು, ಅಲ್ಲಿ ಬರೀ ಲೇಡೀಸೇ ಅಲ್ಲಿ.
ನೀನು ಒಂದ್ ಕಡೆ ಒಂದು ಐಡಿಯಾ.
ಈಗ
ಕಣ, ನಿಂಗೊಂದು ನೈಟ್ ತಗೊಳತ್ತಾನೆ.
ರೀಲ್ಸ್ ಮಾಡಕ್ ಆಗದಾ?
ಕೆಂಪ.
ಅದ್ ಕಟ್ ಮಾಡ್ದೆ ಬಡ್ಡಿ ಮಗ ಹಾಕಲ್ಲ, ನಂಗ್ ಗೊತ್ತು.
ವ್ಯೂಸ್ ವಿಡಿಯೋ ಆಯ್ತು, ಏನದು ವಿಡಿಯೋ ವ್ಯೂಸ್.
ಗೈಸ್, ಕರೆಕ್ಟಾಗಿ ಇಲ್ಲಿ ಆಂಟಿ. ಆಂಟಿ, ಇಷ್ಟು ದಿನ ಎಲ್ಲಿಗೆ ಹೋಗಿದ್ರಿ ಆಂಟಿ?
ಹುಷಾರಿರ್ಲಿಲ್ಲಪ್ಪ.
ಹೌದಾ? ನಾವೇನೋ ಒಳ್ಳೆ ಟ್ರಿಪ್ ಹೊಡಿತಿದ್ದೀರಾ ಅನ್ಕೊಂಡ್ವಿ.
ಆಸ್ಪತ್ರೆಗೂ ಮನೆಗೂ ಟ್ರಿಪ್ ಹೊಡಿತಾ ಇದ್ದು, ಒಬ್ರು ತಗೋ ಒಬ್ರು.
ನಾವು ಬರೋದು ಮತ್ತೆ ವಾಪಸ್ ಹೋಗೋದು. ಗೈಸ್, ಸದ್ಯ ನಮ್ಮಮ್ಮ ಸ್ವಲ್ಪ ಬೇಗ ಬಂದ್ಬಿಟ್ರು. ನಾನು ಸುಮಾರೊತ್ತು ಆಗುತ್ತೆ ಅನ್ಕಂಡೆ.
ಬೇಗ ಅಂದ್ರೆ ಎಷ್ಟು ನಿಮಿಷ?
ಅಲ್ಲಲ್ಲ, ಆಗ್ಲಿ ಅಲ್ಲ, ಅಷ್ಟೊಂದು ಎಷ್ಟು ರಶ್ ಇತ್ತಲ್ಲಿ ಒಳಗಡೆ, ಅಲ್ಲಿ ನಿಲ್ಲಕ್ ಜಾಗ ಇಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ಯಾ?
7ರಿಂದ 8 ನಿಮಿಷ.
ಗೈಸ್, ಇವಾಗ ಏನೋ ಸಂತೆಗೀಗ ಹೋಗೋಣ ಅಂತವ್ರೆ. ತರಕಾರಿ ಅಮ್ಮ, ತರಕಾರಿನೂ ಬೇಗ ಬೇಗ ತಗ.
ಹ್ಞೂ, ತಗೋತೀನಿ. ನಾ ಫೋನ್ ಫಸ್ಟ್ ಇಡು.
I was sitting at a cafe, staring out the window, dreaming of a love like fire. Every moment led me to something, but I never could get higher. I was thinking one day maybe it happened. I believe in the magic, but fairy
ಒಂದ half aunty, half ಮಸಾಲೆ, ಒಂದ್ ನಿಪ್ಪಟ್ಟು ಮಸಾಲ ಕೊಡಿ.
tales are lies. Mama always said, remember, do good, stay classy.
Taste ಮಾಡ್ತೀಯಾ?
Forget the things that just don't matter, and you'll be happy.
Taste ಮಾಡ್ತೀಯಾ? ನೀನು ಕೇಳಿದ್ಯಾ ಆಮೇಲೆ. ಓ, ನಮ್ಮ ಅಮ್ಮ ನಾನು ಕೇಳಲೇ ಇಲ್ಲ.
It might not be so perfect, but it will be worth.
ಅಂತೂ ಇಂತೂ ಮನೆಗೆ ಬಂದು ಅಮ್ಮ, ಇದು ಈರುಳ್ಳಿ ತಗೊಂಡ ಮತ್ತೆ ಹಂಗೆ ಹೋಯ್ತಿದ್ಯಾ? ಈರುಳ್ಳಿ ಮಾತ್ರ ಇಲ್ಲಿ ಸೀಟ್ ಅಡಿ ಇಟ್ಟವ್ರಪ್ಪ. ಇದೆ ಸೀರೆ. ನನಗೆ ಇತ್ತೀಚೆಗೆ ಏನಂದ್ರೆ, ಈ ನಮ್ಮ ಮಾಮನ್ ಗಾಡಿ ನೋಡ್ತೀನ ಅಂದ್ರೆ ಇವತ್ತು ಓಡ್ಸಿರಲ್ಲ ಅನ್ಕೊಳ್ಳಿ. ಇವಾಗ ಹಿಂಗೆ ಹೋಯ್ತಿರ್ಬೇಕಾರ ಅಥವಾ ಹಿಂಗೆ ಬರ್ತಿರ್ಬೇಕಾದ್ರೆ ಹಿಂಗೆ ನೋಡ್ತೀನಿ ಅನ್ಕೊಳ್ಳಿ. ಅವಾಗ ಅದೇನಪ್ಪ ಗುರು, ಒಟ್ನ ಒಂದ್ ರೌಂಡ್ ಆದ್ರೂ ಹೋಗಿ ಬರ್ಬೇಕು ಅನ್ಸುತ್ತೆ. ಗೈಸ್, ಆಕ್ಚುಲಿ ಇವತ್ತು ಏನ್ ಸೆಕೆ ಅಂದ್ರೆ ಸಕ್ಕ ಸೆಕೆ ಗುರು. ಅಲ್ಲೂ ಅಷ್ಟೇ, ಮೇಲ್ಗಡೆ ಮನೇಲಂತೂ ಅಲ್ಲಿ ಇರಕ್ಕೆ ಆಯ್ತಿಲ್ಲ, ಇಲ್ಲೂ ಅಷ್ಟೇ ಕೆಳಗಡೆ ಮನೇಲೂ ಇರಕ್ ಆಯ್ತಿಲ್ಲ. ಒಟ್ನಲ್ಲಿ ಸಕ್ಕ ಸೆಕೆ ಒಟ್ನಲ್ಲಿ ಇವತ್ತಂತೂ. ಅದಕ್ಕೆ ಒಂದ್ ರೌಂಡ್ ತಣ್ಣೀರಲ್ಲೇ ಮಕ ತೊಳ್ದೆ. ಬಟ್ ಅಂದ್ರೆ ಮಾಮೂಲಿ ಒಳ್ಳೆ ಕೂಲ್ ಆದಂಗ್ ಫೀಲು. ಇಲ್ಲ ಅಮ್ಮ ಇಲ್ಲಿ ಪಾತ್ರೆ ಬೇರೆ ಬೆಳಗ್ತವ್ರೆ. ಇವತ್ತು ತಂದಿದ್ದು ತರಕಾರಿಲಿ ಏನೋ ನುಗ್ಗೆಕಾಯಿ ಸಾಂಬಾರ್ ಏನೋ ಮಾಡ್ತವ್ರಂತೆ. ಇವತ್ತು ನಮ್ಮ ಮನೇಲಿ ರಾತ್ರಿಗೆ ಊಟ ನುಗ್ಗೆಕಾಯಿ ಸಾರು. ಅಮ್ಮ, ಇದೇನಮ್ಮ ಇದು, ಬೆಣ್ಣೆನಾ? ಆ
ಕೆನೆ ಕೆನೆ.
ಕೆನೆ ಇಲ್ಲ, ಬೆಣ್ಣೆ ಇದ್ದಂಗೆ ಐತೆ, ತಕ್ ನೋಡ್ಬೋದಾ? ಗೈಸ್, ಇದು ಡಬ್ದಲ್ಲಿರೋದ್ ಕೆನೆ ಅಂತೆ ನೋಡಿ ಇಲ್ಲಿ.
ಕಡ್ದಾದ್ಮೇಲೆ
ಪ್ರೆಸೆಂಟಿಂಗ್ ಹಂಗಾರಿದ್ಕೇನೋ ಒಳ್ಳೆ ಬೆಣ್ಣೆ ಇದ್ದಂಗೆ ಐತಲ್ಲಮ್ಮ ಮೇಲೆ.
ಏನು ಮಾಡ್ತಿದ್ಯಾ ಚಾರ್ಲಿ? ಹಾಂ, ಏನು ಮಾಡ್ತಾ ಕೂತಿದ್ದೀರಾ?
ಸುಮ್ಮನೆ ಕೂತಿದ್ದೀನಿ.
ಒರ್ಸಿದ್ದು ಆಯ್ತಾ ಗಾಡಿ ಎಲ್ಲ?
ಸ್ವಲ್ಪ ಒರೆಸ್ದೆ.
ಹ್ಞೂ.
ಅದು ಇದಾಗಿತ್ತು,
ಏನಾಗಿತ್ತು?
ಟ್ಯಾಂಕು ಸ್ವಲ್ಪ ಲೀಕ್ ಆಯ್ತಾ ಇತ್ತು.
ಹ್ಞೂ.
ಇಲ್ಲಿ ಈ ಕಡೆ
ಸರಿ ಆಯ್ತಾ ಈಗ?
ನೋಡಿ, ಇಲ್ಲಿ ಚೆಲ್ಲಿರೋದು ಪೆಟ್ರೋಲು.
ಹ್ಞೂ, ಇಷ್ಟು.
ಒರೆಸ್ದೆ, ಅದು ಸುಮಾರು ಚೆಲ್ಲಿತ್ತು.
ಹ್ಞೂ.
ಈಗ ಅದು ಎಮ್ ಸಿಲ್ ಹಾಕಿದ್ದೀನಿ ಅದಕ್ಕೆ.
ಯಾತಕ್ಕೆ?
ಅಲ್ಲಿ ಟ್ಯಾಂಕ್ ಇದಾಗಿತ್ತಲ್ಲ ಇಲ್ಲಿ.
ಹ್ಞೂ ಹ್ಞೂ.
ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತಿ. ಗೈಸ್, ಅದ್ಲಾಗಿ ವ್ಲಾಗು ಎಂಡ್.
But I've been patient and I'm sick of waiting. Maybe I just won't find love. Every time I think I met the right guy, then it turns into ashes. 'Cause fairy tales are lies. Mama always said, remember.